ಇಪ್ಪತ್ತೇಳಕ್ಕೆ ವಾರ್ಡ್ ನಂಬರ್ ಹದಿನೆಂಟರ ಉಪಚುನಾವಣೆ, ವಾರ್ಡ್ ನಂಬರ್ ಹದಿನೆಂಟರ ನಗರಸಭಾ ಸದಸ್ಯ ಸ್ಥಾನಕ್ಕೆ ಚುನಾವಣೆ, ಹದಿನೈದು ಡಿಸೆಂಬರ್ ನಾಮಪತ್ರ ಸಲ್ಲಿಸುವ ಕೊನೆ ದಿನ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಖಾಲಿ ಇದ್ದ ನಗರಸಭಾ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆಸಲು ರಾಜ್ಯ ಚುನಾವಣಾ ಆಯೋಗ ಕೊನೆಗೂ ಆದೇಶ ಹೊರಡಿಸಿದ್ದು, ಡೇಟ್ ಫಿಕ್ಸ್ ಮಾಡಿದೆ. ಅದರಂತೆ ಇಂದು ವಾರ್ಡ್ನ ಚುನಾವಣಾಧಿಕಾರಿ ಸವಿತಾ ಸುದ್ದಿಗೋಷ್ಠಿ ನಡೆಸಿದ್ದು, ಚುನಾವಣೆ ಆದೇಶ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಡಿಸೆಂಬರ್ ಎಂಟರಿಂದ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಮಾಡಿಕೊಡಲಾಗಿದ್ದು, ಇಂದು ಮೊದಲನೇ ದಿನ, ಯಾರೂ ನಾಮಪತ್ರ ಸಲ್ಲಿಸಿಲ್ಲ ಮಾಹಿತಿ ನೀಡಿದ್ದಾರೆ. ಇನ್ನು ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಒಂದು ಒಟ್ಟು ಒಂದು ಸಾವಿರದ ಎಂಟುನೂರು ಮತದಾರರು ಇದ್ದು, ಈ ಪೈಕಿ ಅದರಲ್ಲಿ ಪುರುಷರು ಒಂಬೈನೂರ ಇಪ್ಪತ್ತ್ಮೂರು, ಮಹಿಳೆಯರು ಎಂಟುನೂರ ಎಪ್ಪತ್ತೈದು ಸೇರಿದಂತೆ ಇಬ್ಬರು ತೃತೀಯ ಲಿಂಗಿ ಮತದಾರರು ಮತವನ್ನು ಚಲಾಯಿಸಲಿದ್ದಾರೆ. ಇನ್ನು ನಾಮಪತ್ರ ಸಲ್ಲಿಕೆಗೆ ಡಿಸೆಂಬರ್ ಹದಿನೈದರವರೆಗೂ ಅವಕಾಶ ಇದ್ದು, ಹದಿನಾರರಂದು ನಾಮಪತ್ರ ಪರಿಶೀಲನೆ ನಡೆಸಲಿದ್ದು, ಹದಿನೆಂಟರಂದು ನಾಮಪತ್ರ ಹಿಂಪಡೆಯಲು ಅವಕಾಶ ನಿಗದಿಪಡಿಸಲಾಗಿದೆ. ವಾರ್ಡ್ ಹದಿನೆಂಟರಲ್ಲಿ ಇಂದಿನಿಂದಲೇ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದ್ದು, ಎರಡು ಬೂತ್ಗಳನ್ನು ಏರ್ಪಡಿಸಲಾಗುತ್ತದೆ. ಮತಗಟ್ಟೆ ಬಳಿ ಯಾವುದೇ ತೊಂದರೆಯಾಗದಂತೆ ಕುಡಿಯುವ ನೀರು, ಶೌಚಾಲಯ, ವೀಲ್ಚೇರ್ ವ್ಯವಸ್ಥೆ ಮಾಡಲಾಗಿದ್ದು, ಇಪ್ಪತ್ತೇಳರಂದು ಉಪಚುನಾವಣೆ ನಡೆಯಲಿದೆ ಎಂದು ಚುನಾವಣಾಧಿಕಾರಿ ಸವಿತಾ ಮಾಹಿತಿ ನೀಡಿದ್ದಾರೆ.
ಎಂಟುನೂರು ಮತದಾರರಿದ್ದಾರೆ. ಸೊ ಚುನಾವಣೆ ಆ, ಇವತ್ತು ನೋಟಿಫಿಕೇಷನ್ ಆಗಿದೆ. ನೋಟಿಸನ್ನು ಕೂಡ ನಾವು ಆ, ನೀಡಿದ್ದೇವೆ. ಇವತ್ತಿಂದ ಆ, ಹದಿನೈದನೇ ತಾರೀಕುವರೆಗೂ ಕೂಡ ಮತದಾನ ಮತಪತ್ರಗಳನ್ನು, ನಾಮಪತ್ರಗಳನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಆ, ನಾಮಪತ್ರಗಳನ್ನು ಈ ಕಚೇರಿನಲ್ಲಿ ಸ್ವೀಕರಿಸಲಾಗುತ್ತೆ, ರಜಾ ದಿನಗಳನ್ನ ಹೊರತುಪಡಿಸಿ. ಹದಿನಾರನೇ ತಾರೀಕು ನಾಮಪತ್ರಗಳನ್ನು ಪರಿಶೀಲನೆಗೆ ತೆಗೆದುಕೊಳ್ಳಲಾಗುತ್ತೆ. ಆ, ಯಾರಾದರೂ ನಾಮಪತ್ರಗಳನ್ನು ವಾಪಸ್ ತಗೊಳ್ಳುವಂಥ ಸನ್ನಿವೇಶಗಳಿದ್ದರೆ ಅವರಿಗೆ ಹದಿನೆಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆವರೆಗೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ. ಸೊ ಇಪ್ಪತ್ತೇಳನೇ ತಾರೀಕು ಚುನಾವಣೆಯನ್ನು ನಡೆಸಲಾಗುತ್ತೆ. ಅನ್ನು ಮಾಡಿದ್ವಿ. ಆ, ಚಿಂತಾಮಣಿ ನಗರದ ಎ ಪಿ ಎಮ್ ಸಿ ಉತ್ತರ ಭಾಗದಲ್ಲಿ ನಾವು ಮತಗಟ್ಟೆ ಬೂತ್ಗಳನ್ನು ನಾವು ವ್ಯವಸ್ಥೆ ಮಾಡಲಾಗಿದೆ. ಸೊ ಸ್ಥಳೀಯ ಆ ಬೂತ್ಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸಲಾಗಿದೆ. ಆ, ಕುಡಿಯೋ ನೀರು, ನೆರಳು, ಆ, ಅಂಗವಿಕಲರಿದ್ದರೆ ಅವರಿಗೆ ಹತ್ತಲಿಕ್ಕೆ ಅನುಕೂಲ ಆಗೋ ಹಾಗೆ ಮೆ- ಇಳಿಜಾರು, ರ್ಯಾಂಪ್ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಡಲಾಗಿದೆ. ಚುನಾವಣೆಯಲ್ಲಿರುವ ಹಾಗೆ ಈಗಲೂ ಕೂಡ ಒಂದು ಮಾದರಿ ನೀತಿ ಸಂಹಿತೆ ಇವತ್ತಿಂದಲೇ ಜಾರಿಯಲ್ಲಿರುತ್ತೆ. ಮೂವತ್ತನೇ ತಾರೀಕುವರೆಗೂ ಕೂಡ ಆ ನೀತಿ ಸಂಹಿತೆಯನ್ನು ಜಾರಿಯಲ್ಲಿರುತ್ತೆ. ಅವರು ಅವರಿಗೆ ಏನು.
ಚುನಾವಣಾ ಆಯೋಗದಿಂದ ವಿಧಿಸಿದ್ದಾರೆ. ಆ ಒಂದು ಷರತ್ತುಗಳಿಗೆ ಒಳಪಟ್ಟು ಕೆಲಸ ಅವರ ಒಂದು ಚುನಾವಣಾ ಪ್ರಚಾರವನ್ನು ಮಾಡಿಕೊಳ್ಬೇಕು. ಚುನಾವಣಾಧಿಕಾರಿಗಳಿಗೆ ದೂರನ್ನು ನೀಡಿ ಮಾತ್ರ ಎಲ್ಲಿ ಉಪಚುನಾವಣೆ ನಡೆಯುತ್ತೋ ಆ ವಾರ್ಡಿನ ವ್ಯಾಪ್ತಿಯಲ್ಲಿ ಮಾತ್ರ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ.